ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಬರ್ರಿ ಫ್ರೆಂಡ್ಸ, ಇವತ್ತಿನ ದಿನಚರಿ ಯಾವ ಥರ ಇರುತ್ತಂತೇಳಿ ನೋಡೋಣ. ಬರ್ರಿ, ವಿಡಿಯೋನ ಶುರು ಮಾಡೋಣ. ಟೈಮ ಆಲ್ರೆಡಿ ಹತ್ತುವರೆ ಆಗೈತ್ರಿ ಫ್ರೆಂಡ್ಸ. ವಾತಾವರಣ ಮೋಡ ಮುಸುಕಿದ ವಾತಾವರಣ ಐತಿ ನೋಡ್ರಿ. ಇವತ್ತು ಯಾಕೋ ಬೆಳಗ್ಗೆಯಿಂದ ಸ್ವಲ್ಪ ಹವಾ ಸಿರಿ ಚೇಂಜ್ ಆಗೈತಿ. ಈ ಕಡೆ ಬಂದ್ರೆ ಇಲ್ಲಿ ಇಷ್ಟು ಗ್ರೀನರಿ ಕಾಣಿಸ್ತದ ನೋಡ್ರಿ. ಸದಾ ಈ ಥರ ಬೆಳ್ಳಿ ಇಲ್ಲಿ ಇದ್ದೇ ಇರ್ತೈತಿ. ಅಲ್ಲಿ ಮತ್ತು ಅಲ್ಲಿ ಅಪಾರ್ಟ್ಮೆಂಟ್ದಾಗ ನೋಡ್ರಿ, ಅದು ಸ್ವಲ್ಪ ಒಣಗೈತಿ. ಮತ್ತು ಸ್ವಲ್ಪ ಮಳೆ ಬಂತಂದ್ರೆ ಮತ್ತೆ ಚಾಲು ಆಗ್ತದ್ರಿ. ಯಾವಾಗಲೂ ಇರ್ತಂತ ಹೇಳ್ಬೋದು ನೋಡ್ರಿ ಅದು ಆ ಥರ ಬೆಳ್ಳಿ. ಇಲ್ಲಿನೂ ಕೂಡ ಅಷ್ಟೇ ನೋಡ್ರಿ, ಈ ಥರ ತಗಡಿನ ಮ್ಯಾಗ ಹಬ್ಬೈತಿ ನೋಡ್ರಿ ಫ್ರೆಂಡ್ಸ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡ್ರಿ ಅಂತೇಳಿ ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ ರೀ. ಬೆಡ್ಶೀಟು ಒಗ್ದಿದ್ದೀನಿ ರೀ, ಮತ್ತು ಅದನ್ನು ಇವಾಗ ನೀಟಾಗಿ ಹಾಕಿ ನೋಡ್ರಿ. ಬೆಡ್ಶೀಟು ಮತ್ತು ಲೋಡಿನ ಕವರ್ ಅದು ಒಂದೇ ಆಗ್ಬಿಟ್ಟೈತ್ರಿ. ಈಗ ಅದೇ ಹಾಗೆ ಒಗೆಯೋದು ಅದೇ ಹಾಕೋದಾಗೈತಿ. ನಮ್ಮ ಯಜಮಾನ್ರಿಗೆ ಎಷ್ಟು ಹೇಳಿದ್ರು ಕೇಳಂಗಿಲ್ಲ, ತಮ್ಮದೇ ತಾವು ಮಾಡ್ತಾರೆ. ಕೆಲವು ಸಲ ಸಿಟ್ಟು ಬಂದು ಅಳೋನೆ ಬಂದುಬಿಡ್ತೈತೆ ಅವ್ರು ಮಾಡೋ ಆಟಕ್ಕೆ ನನಗಂತ್ರೂ. ಯಾಕಂದ್ರೆ ಮನೆ ನಮ್ಮದು, ನಮ್ಮದು ಜೀವನ, ನಮ್ಮ ಒಂದು ಖುಷಿ ಅನ್ನೋದು ಸ್ವಲ್ಪ ಕಡಿಮೆ ರೀ ಅವ್ರಿಗೆ ಸ್ವಭಾವ. ನಾನೇ ಬಡ್ಕೋತ ಜೀವನದಾಗ ಹೇಗದಾಗೈತೆ ರೀ. ಮದುವೆ ಆಗಿ ಇವತ್ತಿನ ದಿನವರೆಗೂ ಅಷ್ಟೇ ಅವ್ರ ಜೊತೆಗೆ ಸಾಕು ಸಾಕು ಅನ್ನಂಗೆ ಆಗ್ಬಿಡ್ತೈತೆ ರೀ ಒಂದೊಂದು ಸಲ. ಮತ್ತು ಇನ್ನೇನು ಮಾಡೋದು, ಯಾರಿಗೆ ಹೇಳೋಂಗಿಲ್ಲ ಕೇಳೋಂಗಿಲ್ಲ. ನಮ್ಮ ನಮ್ಮ ಹಣೆ ಬರ ಯಾರಿಗಾರು ಹಿರಿಯರಿಗೆ ತಿದ್ದೋರಿಗೆ ಹೇಳ್ಕೋರಿ, ಈಗ ಹಣೆ ಬರ ನಿಮ್ದು ಏನು ಮಾಡ್ಕೋಬೇಕಂತ ಹೇಳ್ತಾರೆ. ಹಾಗಾಗಿ ನಮ್ಮ ಹಣೆ ಬರಲ್ಲ, ನಾವೇ ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ಬೇಕು. ಯಾರಿಗೆ ಹೇಳಿದ್ರು ಉಪಯೋಗ ಇಲ್ಲ. ನಮ್ಮ ಜೀವನನ ಅವ್ರು ತೊಗೊಳಂಗಿಲ್ಲ, ನಮ್ಮ ಹಣೆ ಬರನೂ ಕೂಡ ಅವ್ರು ಕಸ್ಕೊಳಂಗಿಲ್ಲ. ನಮ್ಮನ್ನ ನಾವು ಸುದ್ದಿ ಮಾಡ್ಕೊತ ಇರೋದ್ರೊಳಗನ ತಿದ್ಕೊಂತ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್, ಅಷ್ಟೇ. ಮತ್ತೇನೋ ಆಪ್ಷನ್ ಇರಂಗಿಲ್ಲ. ನೋಡ್ತೀರಿ ಬ್ಲಾಗ್ದೊಳಗೆ ಅದೆಲ್ಲನೂ ಯಾವ ಥರ ಆಡ್ತಿರ್ತಾರೋ ಕೆಲವು ಸಲ ಅಂತೇಳಿ. ನಾ ಮಾಡಿದ್ದು ವಿಡಿಯೋದಿಂದ ಬಂದಿರುವಂಥ ಪೇಮೆಂಟಿಂದ ನಾನೇನು ಯಾರಿಗೂ ಕೊಡಲ್ಲ. ನನ್ನ ಸ್ವತ್ತಕ್ಕೂ ಒಮ್ಮೊಮ್ಮೆ ಉಪಯೋಗಿಸ್ಕೊಳಂಗಿಲ್ಲ. ನಮ್ಮದು ಲೈಫ್ ಬಿಡು ಇರ್ಲಕ್ಕ, ನನ್ನ ಗಂಡಗೂ ಸಪೋರ್ಟ್ ಕೊಟ್ರಾಯ್ತು ಫೈನಾನ್ಸಲ್ಲಿ ಅಂತ ನಾನು ಮಾಡ್ತೀನಿ. ಅದು ಬಂದಿದ್ದು ಅವ್ರಿಗೆ ಮಾಡ್ತೀನಂದ್ರೂ, ಅವ್ರಿಗೆ ಅಂದರು ನನ್ನ ಸಂಸಾರ ನನ್ನ ಗಂಡ ಮಕ್ಳಿಗೆ ಮಾಡ್ತೀನಿ ಬಿಡ್ರಿ. ಬಟ್ ಆದ್ರೂ ಮಾಡ್ತಾಳೆ ನನ್ನ ಹೆಂಡ್ತಿ ನನ್ನ ಸಂಬಂಧ ನನಗೋಸ್ಕರ ಅಂತೇಳಿ ಅರ್ಥನೇ ಮಾಡ್ಕೊಳಲ್ಲ. ಕೆಲವು ಸಲ ಅಳು ಬಂದುಬಿಡ್ತೈತೆ ನನಗಂತ್ರೂ. ಏನು ಮಾಡೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ. ಅಂಥವ್ರು ಹಣೆ ಬರಕ್ಕೆ ಜೋಡಾಗಿಬಿಟ್ಟಿರ್ತಾರೆ. ಊರಿಗೆ ಉಪ್ಕಾರಿ ಮನೆಗೆ ಮಾರಿ ಅನ್ನೋಂಗೆ ಮಾಡ್ತಾರೆ. ಇಷ್ಟು ವರ್ಷ ಸಹಿಸ್ಕೊಂಡು ಸಹಿಸ್ಕೊಂಡು ಈಗ ಅದು ಒಂಥರ ಒಮ್ಮೆ ಬ್ಲಾಸ್ಟ್ ಆದಂಗೆ ಒಂಥರ ಒಪ್ಕೊಳಕ್ಕೆ ಆಗವಲ್ತು ರೀ. ಎಲ್ಲ ಟೈಮ್ದಾಗೂ ಅರ್ಥ ಮಾಡ್ಕೊಂಡು ಹೋಗ್ಬೇಕು ಹೋಗ್ಬೇಕು ಅಂತೇಳಿ ಸಹಿಸ್ಕೊಂಡು ಕೆಲವು ಸಣ್ಣ ಪುಟ್ಟ ಖುಷಿಗಳ್ನ ತ್ಯಾಗ ಮಾಡಿಕೊಂಡು ಅರ್ಥ ಮಾಡ್ಕೊಂಡು ಹೋದವ್ರಿಗೆ ಏನೂ ಉಪಯೋಗ ಇಲ್ಲ ರೀ ಜೀವನದೊಳಗೆ. ಅದು ನನ್ನದೇ ಬೇಕು, ನನಗೆ ಆಗಲೇಬೇಕು, ನನಗೆ ಬೇಕಿದ್ದೇ ಕೊಡಬೇಕು ಅಂತೇಳಿ ಸ್ವಾರ್ಥಿಯಾಗಿ ಯಾರು ಜೀವನ ಮಾಡ್ತಾರೆ ನೋಡ್ರಿ, ಹೆಣ್ಣಿರಲಿ ಗಂಡಿರಲಿ, ಅವ್ರಿಗೇ ಚಲೋ. ಅಂದ್ರೆ ಅವ್ರ ಜೀವನ ಅವರು ಚಲೋತ್ನಾಗ ಲೀಡ್ ಮಾಡ್ಕೊತ ಹೋಗ್ತಿರ್ತಾರೆ. ಇನ್ನೊಬ್ರನ್ನ ಹೆಚ್ಚಿಸ್ಬೇಕು, ಇನ್ನೊಬ್ರನ್ನ ಮನ್ಸು ಮರ್ಜಿಯಿಂದ ಮರ್ಜಿ ಮುರಿಲಾರ್ದ ಹೋಲ್ ಬಿಡು ಇರಲಿ ಬಿಡು ಅಂತೇಳಿ ನಡ್ಕೊಂಡು ಹೋಗ್ತೀವಲ್ಲ, ಅದು ನಮ್ಮದೇ ತಪ್ಪು. ಇನ್ನೊಬ್ರಿಗೆ ಹೇಳೋ ತಪ್ಪು ಅಂತ ಹೇಳೋಕ್ಕೂ ಆಗಲ್ಲ. ನಮ್ಮ ಮನಸ್ಥಿತಿ ನಾವು ನಂದು ಅನ್ನೋದನ್ನು ನಾವು ಇಟ್ಕೊಳ್ಳಾರ್ದೆ ಇರಲಿ, ಇನ್ನೊಬ್ರಿಗೆ ಯಾಕೆ ಬೇಜಾರು ಮಾಡಬೇಕು, ಹರ್ಟ್ ಮಾಡಬೇಕು, ಇರಲಿ ಇರಲಿ ಇರಲಿ, ಚಲೋ ಟೈಮ್ ಬರ್ತಾ ನಾವು ಒಳ್ಳೆ ರೀತಿಯಾಗಿ ಇರ್ತೀವಿ ಮಾಡ್ತೀವಿ ಅಂತೇಳಿ ತಿಳ್ಕೊಂಡು ನಾವು ನಡಿತೀವಲ್ಲ, ಅದು ನಮ್ಮದೇ ತಪ್ಪು, ಇನ್ನೊಬ್ರಿಗೆ ತಪ್ಪು ಅಂತ ಹೇಳೋಕ್ಕೂ ಆಗಲ್ಲ. ಸಾಕು ಸಾಕು ಅನ್ನಂಗೆ ಆಗ್ಬಿಡ್ತೈತಿ ಒಮ್ಮೆ ಮಾತ್ರ ಫ್ರೆಂಡ್ಸ. ನಾನು ನಕ್ಕೋತ ಇರ್ತೀನಿ, ಯಾಕಂದ್ರೆ ನಿಮ್ಮದೇ ಆದಂಥ ಒಂದು ಸಮಸ್ಯೆದೊಳಗೆ ನಮ್ಮ ವಿಡಿಯೋಗಳ್ನ ನೀವು ಕೂತ್ಕೊಂಡು ನೋಡ್ತಿರ್ತೀರಿ. ಮತ್ತಿಟ್ಟು ನಮ್ಮದೇ ಇದ್ರೆ ನಿಮಗೂ ಬೇಜಾರಾಗುತ್ತೆ ಅಂತೇಳಿ ನನಗೂ ಹೇಳ್ಕೊಳಕ್ಕೆ ಜಾಸ್ತಿ ಇದಾಗಂಗಿಲ್ಲ ರೀ ಫ್ರೆಂಡ್ಸ. ಬಟ್ ಆದರೂ ನೀವು ನೀವು ನಮ್ಮವ್ರು ಅಂತೆಗೆ ಅನ್ಕೊಂಡು ಕೆಲವು ಸಲ ಹೇಳ್ಕೊತೀನಿ. ಇದ್ರೊಳಗೆ ನಮ್ಮವ್ರು ಅಲ್ಲದೇ ಇರೋರು ನೋಡ್ತಿರ್ತಾರೆ, ಹಿತಶತ್ರುಗಳು ಪರವಾಗಿಲ್ಲ. ಯಾಕಂದ್ರೆ ಜೀವನ ಅನ್ನೋದು ಭೂಮಿನೇ ತಿರುಗಿ ಒಂದು ಮತ್ತೆ ಅಲ್ಲಿಗೆ ಬರಬೇಕಂತ ಹಂಗಂತೇಳಿ ನಮ್ಮದು ಒಳ್ಳೆ ಲೈಫ್ ಬರ್ತದೆ ಅನ್ನೋದು ನಂಬಿಕೆ. ರಾಯರಿದ್ದಾರೆ ನಮ್ಮ ಜೊತೆಗೆ ಅನ್ನೋದು ಒಂದು ದೊಡ್ಡ ಬಲ ನನಗಂತೂ ಈ ಸದ್ಯಕ್ಕೆ. ಬಟ್ ಏನೋ ಒಂದು ಸ್ವಲ್ಪ ಬೇಜಾರಾಯಿತು, ಹಂಗಾಗಿ ಹೇಳ್ಕೊಂಡೆ. ಸೊ ಬರ್ರಿ ಹಾಗೆ ಕಂಟಿನ್ಯೂ ಆಗಿ ನೋಡಿರಿ. ಪೂಜೆನೇ ಆಗೈತ್ರಿ ಫ್ರೆಂಡ್ಸ. ದೀಪ ಅಂತೂ ಹಾಕಿ ನೋಡ್ರಿ. ಐದು ದಿನ ದೀಪ ಇರ್ತಾವೆ ನಮ್ಮ ಕಡೆಗೆ. ಅವನ್ನ ಸಮಯನ ಆ ಕಡೆ ಈ ಕಡೆ ಅಲ್ಚನ್ ಮಾಡಕ್ಕೆ ಬರಂಗಿಲ್ಲ ರೀ ಫ್ರೆಂಡ್ಸ. ದೀಪ ಒಮ್ಮೆ ಹಾಕಿದ ಮ್ಯಾಗ ಐದು ದಿನ ಆಗತ್ತನ ಅವನ್ನ ಸರ್ಸಾಡಕ್ಕೆ ಬರಲ್ಲ, ಹಂಗಾಗಿ ಅಲ್ಲೇ ಇಟ್ಟಿನಿ. ಸಿಂಪಲ್ ಪೂಜೆ. ಹೂವನ್ನು ತಂದ್ಕೊಡಂತ ಏನ್ರಿ, ಅದು ಸಮೇತ ತಂದ್ಕೊಟ್ಟಿಲ್ಲ. ಚಿತ್ರ ಮನುಷ್ಯ ರೀ. ನಿನ್ನೆ ಎಲ್ಲ ಉಪವಾಸ ಮಾಡೀನಿ ರೀ. ನಿಜ ಹೇಳ್ತೀನಿ ರೀ ಫ್ರೆಂಡ್ಸ, ನಿನ್ನೆ ಉಪವಾಸ ಮಾಡೀನಿ ಅಂತಂದ್ರೆ ನಾನು ಒಟ್ಟ ಹಶುವಾಗಿದ್ದಿಲ್ಲ, ಏನರ ತಿನ್ಬೇಕು ಅಂತ ಅನ್ನಿಸ್ತಿದ್ದಿಲ್ಲ. ಬೇರೆ ಟೈಮ್ದಾಗ ಉಪವಾಸ ಮಾಡಿದ್ರು ಏನಾರ ತಿನ್ನಬೇಕು ಅದು ಇದು ಅಂತ ಆಸೆ ಆಕಿತ್ತು. ನಿಜ ಹೇಳ್ತೀನಿ, ದೇವ್ರ ಧ್ಯಾನದೊಳಗೂ ಇದ್ನಿ ಅಂತ ಹೇಳ್ಬೋದು ನನಗೆ. ನಿನ್ನೆ ಒಟ್ಟ ಊಟದ ಕಡೆ ಕ್ಯಾಲ ಆಗಿಲ್ರಿ. ಬರೇ ಒಂದು ಸರಿ ಚಹಾ ಕುಡ್ದೀನಿ, ಒಂದು ಸರಿ ಹಾಲು ಕುಡ್ದೀನಿ, ಮತ್ತು ಬಾಳೆಹಣ್ಣು ತಿಂದೀನಿ ನೋಡ್ರಿ ಅಷ್ಟೇ ಮಧ್ಯಾಹ್ನ. ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ ಫ್ರೆಂಡ್ಸ್. ಆದ್ರೂ ಏನೂ ವೀಕ್ ಅಂತ ಅನಿಸಿಲ್ಲ, ಏನಂತ ಅನಿಸಿಲ್ಲ. ಮಕ್ಕಳ ಜೊತೆಗೆ ಎಲ್ಲ ಸಾಲಿಗೆ ನಡ್ಕೊತ ಹೋಗಿ ಮತ್ತು ಮನೆಗೆ ಬಂದು ಒಂಥರ ಏನೋ ನನಗೆ ದೇವ್ರ ಧ್ಯಾನದೊಳಗೆ ಉಲ್ಟಾ ಎನರ್ಜಿ ಬಂದಂಗೆ ಆಗ್ಬಿಟ್ಟೈತೆ ರೀ ಫ್ರೆಂಡ್ಸ. ನೋಡ್ರಿ, ಹೆಣ್ಮಕ್ಳು ಆದಾರ ನಾವು ಮನೆಗೋಸ್ಕರ, ನಮ್ಮ ಮಕ್ಳಿಗೋಸ್ಕರ, ನಮ್ಮ ಸಂಸಾರಗೋಸ್ಕರ ನಾವು ಬಡ್ದಾಡ್ತಿರ್ತೀವಿ. ಅರ್ಥ ಮಾಡ್ಕೊಂಡು ಹೋಗೋ ಗಂಡು ಇದ್ನಪ್ಪ ಅಂದ್ರೆ ಹೆಣ್ಣಿನ ಭಾಳನೇ ಧನ್ಯ ಆಗಿಬಿಡ್ತೈತಿ. ಎಲ್ಲ ತಿಳಿದು ತಿಳಿದೇ ಇರೋ ಥರ ಮಾಡ್ತಾರಲ್ಲ, ಅಂಥವ್ರ ಜೊತೆಗೆ ಹೇಗೋದು ಜೀವನ ನಡೆಸೋದು ಭಾಳ ಕಷ್ಟ. ಆದ್ರೂ ನಾವು ಗಟ್ಟಿಯಾಗಿ ನಿಂತ್ಕೊಂಡು ಎಲ್ಲ ನಿಭಾಯಿಸ್ಕೊಂಡು ಹೋಗ್ತೀವಿ. ಬಟ್ ಇನ್ನೊಂದು ಏನಂದ್ರೆ ನಮ್ಮಂಥ ನಮ್ಮ ಜೊತೆಗೆ ಸ್ವಲ್ಪ ಹಿತಶತ್ರುಗಳು ಭಾಳ ಇದ್ದಾರೆ ನೋಡ್ರಿ. ಹೆಂಗಿದ್ರು ಇಷ್ಟು ಸ್ಟ್ರಾಂಗಾಗಿ ಇರ್ತಾಳಲ್ಲ, ಹೆಂಗಿದ್ರು ಇಷ್ಟು ಚಂದ ನಡ್ಸ್ಕೊಂಡು ಹೋಗ್ತಾಳಲ್ಲ ಅನ್ನೋದು ಕೆಲವರಿಗೆ ಭಾಳ ಹೊಟ್ಟೆ ಕಿಚ್ಚು ನನ್ನ ಮ್ಯಾಗ. ಮತ್ತೇನು ಮಾಡೋದ್ರಿ ಫ್ರೆಂಡ್ಸ, ಅವ್ರು ಹೊಟ್ಟೆ ಕಿಚ್ಚು ಪಡ್ತಾರಂತೇಳಿ ಅವ್ರ ಖುಷಿಗೋಸ್ಕರ ನಾವು ಬದುಕೋಕ್ಕಾಗಲ್ಲ. ಮತ್ತು ನಮ್ಕಿನ ಚಲೋತ್ನಾಗ ಅವ್ರ ಜೀವನ ಮಾಡ್ತಿದ್ರು ನನ್ನನ್ನು ನೋಡಿ ಅಸೂಯೆ ಪಟ್ಕೊತಾರ, ನನ್ನನ್ನು ನೋಡಿ ಒಂಥರ ಹೊಟ್ಟೆ ಉರಿ, ಹೆಂಗೆ ಮಾಡಲಿ ಏನು ಮಾಡಲಿ, ನಮ್ಮನ್ನು ನೋಡಿದ್ರೆ ಒಂಥರ ಹಾವು ಬುಸ್ಗರಿತೈತಿ ನೋಡ್ರಿ, ಹಂಗೆ ಬುಸ್ಗರಿತಾರ. ಹೊರ್ಗಿನವ್ರು ಯಾರೂ ಇರಂಗಿಲ್ಲ, ರಕ್ತ ಸಂಬಂಧದೊಳಗನೆ ಇರ್ತಾರ.
ರಕ್ತ ಸಂಬಂಧರಂಥ ವಿಷಶತ್ರುಗಳು ಮತ್ತು ಹೊರಗಿನವ್ರು ಯಾರೂ ಇರಲ್ಲ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ನನಗೆ ಯೂಟ್ಯೂಬ್ದಾಗ ಯಾವುದೇ ಸಂಬಂಧ ಇಲ್ಲದೆ ಇರೋರು ಕೂಡ ನನಗೆ ಆತ್ಮೀಯರಾಗಿದ್ದಾರೆ. ನಮ್ಮ ಸಂಬಂಧ ನಮ್ಮ ರಕ್ತ ಹಂಚ್ಕೊಂಡವರೇ ನಮ್ಮೂರು ಅಂತ ಹೇಳ್ಕೊಳೋರೇ. ಕೆಲವು ಸಲ ನಮ್ಮ ಏಳಿಗೆ ಅಂತಂದ್ರೆ ನಾನು ಅವ್ರಿಗಿನ ಏನು ಏಳಿಗೆ ಆಗದೆ ಇದ್ರೂ ಆದ್ರೆ ನಾನು ನನ್ನ ಪಾಡಿಗೆ ನಾನು ಲೈಫನ್ನು ಒಳ್ಳೆ ರೀತಿಯಾಗಿ ಲೀಡ್ ಮಾಡ್ಕೊತಾ ಹೋಗ್ತಿದ್ದೀನಿ. ನನ್ನ ಗಂಡನ್ನ ಸಹಿಸ್ಕೊಂಡು, ಮಕ್ಕಳನ್ನ ಹತೋಟಿಗೆ ಇಟ್ಕೊಂಡು, ಎಲ್ಲ ಬಂದವ್ರು ಹೋದವ್ರು ಬೀಗರನ್ನ ಯಾರೇ ಬರಲಿ, ತವ್ರ ಮನೆಯವ್ರಾಗಲಿ ಗಂಡು ಮನೆಯವ್ರಾಗಲಿ, ಬಂದವ್ರನ್ನ ನನ್ನೋರು ಅಂತೇಳಿ ಕೇಸಿ ಹಿಡ್ಕೊಂಡು ಹೊಂಟಿನಲ್ಲ, ಅದು ಕೆಲವ್ರಿಗೆ ಸಹಿಸೋಕ್ಕಾಗಲ್ಲ. ಮತ್ತು ಸೌ ಎಲ್ಲದಕ್ಕೂ ಸ್ವಾರ್ಥಿಯಾಗಿನೇ ಜೀವನ ಮಾಡೋಕ್ಕಾಗಲ್ಲ ನೋಡ್ರಿ ಫ್ರೆಂಡ್ಸ. ನಮ್ಮವ್ರು ತಮ್ಮವ್ರು ಅನ್ನೋರು ಬೇಕು. ಬಂದ್ರೆ ಹೋದ್ರೆ ಮನೆತನ ಬಂದ್ರೆ ಒಂದು ಕಪ್ ಚಹಾ ಕೊಡು, ಒಂದು ಚರಿಗೆ ನೀರು ಕೊಡು ಅಂತಿಗೆ ಸ ಅಂದಾರ ಹಿರಿಯರು. ಕೆಲವರು ಅವ್ರದ್ದೇ ತಿಂದು ಅವ್ರದ್ದೇ ಉಂಡು ಅವ್ರಿಗೇನೆ ದ್ರೋಹ ಬಗೆಯೋರು ಅದಾರ ನನ್ನ ಫ್ಯಾಮಿಲಿ ಒಳಗೆ. ಸದ್ಯಕ್ಕೆ ರೀಸೆಂಟಾಗಿ ನಮ್ಮ ಫ್ಯಾಮಿಲಿ ಒಳಗೆ ಏನು ನಡೆಯಕತ್ತೈತಿ ಅಂತೇಳಿ ನಿಮ್ಗೆ ಹೇಳ್ಕೊಳಕ್ಕೆ ಸಾಧ್ಯ ಆಗದೆ ಇದ್ರೂ ಒಂಥರ ಮನ್ಸಿಗೆ ಅದು ತಡ್ಕೊಳಕ್ಕೆ ಆಗವಲ್ತ್ರಿ ಫ್ರೆಂಡ್ಸ. ಒಟ್ಟಿನಲ್ಲಿ ನಾವೇ ಇನ್ನೊಬ್ರು ಸಹಾಯ ಪಡ್ಕೊಂಡಿದ್ದೀವಿ ಹೇಳ್ಬೇಕಂದ್ರೆ. ಆದ್ರೆ ನಮ್ಮ ಹತ್ರ ಇದ್ರೆ ನಾವು ಏನಂತ ಅನಿಸ್ತಿರ್ಲಿಲ್ಲ. ನಮ್ಮ ಹತ್ರ ಇದು ಇಲ್ಲದೆ ಇರುವಾಗ ನಮ್ಮ ಯಜಮಾನ್ರು ನನಗೆ ಹೇಳಾರ್ದ ಕೆಲವ್ರಿಗೆ ಅಮೌಂಟ್ ಕೊಟ್ಟಾರ. ಅವ್ರು ಈಗ ನಮ್ಗೆ ಕಷ್ಟ ಪರಿಸ್ಥಿತಿ ಐತಿ, ರಿಟರ್ನ್ ಕೇಳಕ್ಕೆ ಹೋದ್ರೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಾರ. ಯಾಕಂದ್ರೆ ನನ್ನ ಗಂಡದು ರೂಢಿ ಹಚ್ಚಿ ಹಚ್ಚಿಟ್ಬಿಟ್ಟಾನ್ರಿ. ಬೇಕಾದಾಗ ಬೇಕಾದಾಗ ಒಂಥರ ನನ್ನ ಗಂಡನ ಎ ಟಿ ಎಮ್ ಥರ ಯೂಸ್ ಮಾಡ್ಕೊಂಡು ಬಿಸಾಕ್ದಂಗೆ ಮಾಡ್ತಾರೆ. ಅದು ನನ್ನ ಗಂಡಗೆ ಅರ್ಥ ಆಗವಲ್ತು. ನಮ್ದಿದ್ರ ಪರಿಸ್ಥಿತಿ ಪರವಾಗಿಲ್ಲ, ನಮ್ಮದೇ ಪರಿಸ್ಥಿತಿ ಇಲ್ಲ ಅಂತಂದಾಗ ನಾವು ಅವ್ರಿಗೆ ಕೊಟ್ಟಿರ್ತೀವಿ ಅಂದ್ರೆ ಅವರು ನಮ್ಗೆ ಕೊಡಬೇಕು. ಯಾಕಂದ್ರೆ ನಾವೇ ಇನ್ನೊಬ್ರಿಗೆ ಕೊಡೋ ಲೆವೆಲ್, ನಾವೇ ಇನ್ನೊಬ್ರ ಕಡೆಯಿಂದ ಸಾಲ ಮಾಡಿ ನಾವೇ ಇನ್ನೊಬ್ರಿಗೆ ನಾವೇ ಸಾಲಗಾರಾಗಿದ್ದೀವಿ. ಅಂಥದ್ರೊಳಗೆ ನಮಗೆ ಇಲ್ಲ ಅಂತಂದಾಗ ಈ ಸದ್ಯಕ್ಕೆ ಅಮೌಂಟ್ ಕೇಳಕ್ಕೆ ಹೋದ್ರೆ ಕೆಲವ್ರು ಹೆಂಗೆ ಮಾಡ್ತಾರಪ್ಪ ಅಂದ್ರೆ ನಮ್ಗೆ ಉಲ್ಟಾ ಬ್ಲ್ಯಾಕ್ ಮೇಲ್ ಮಾಡಂಗೆ ಮಾಡ್ತಾರೆ ನಮ್ಮೋರೇ, ಮತ್ತು ಯಾರೂ ಹೊರಗಿನವ್ರಲ್ಲ. ಹಾಗಾಗಿ ಯಾರಿಗಾರ ನೀವು ಮಂದಿ ಮಕ್ಕಳದೊಳಗೆ ಆಗಲಕ್ಕ ನಂಬಿ ಯಾರನ್ನೂ ಭಾಳ ಹಚ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಇನ್ನೂ ಒಂದು ಹೊತ್ತಿಗೆ ಹೊರಗಿನವ್ರು ಅನ್ನೋರು ನಮ್ಮವ್ರು ತಮ್ಮವ್ರು ಅನ್ನೋ ಭಾವನೆ ಇರ್ತೈತಿ. ಮನೆಯವ್ರಂಥ ಶತ್ರುಗಳು ವಿಷ ಕಾರುವಂಥವ್ರು ಹೊರಗಿನವ್ರು ಯಾರೂ ಇರಂಗಿಲ್ಲ. ಮನೆಯವ್ರೇ ಕೆಟ್ಟ ನೀಚ ಅಂತ ಹೇಳ್ತೀನಿ. ನನಗಾಗ್ಯದ ಅನುಭವ, ಸದ್ಯಕ್ಕೆ ಪರಿಸ್ಥಿತಿ ಹಂಗನೇ ಐತಿ. ನಾ ಅಂತೂ ಒಟ್ಟೆ ಯಾವತ್ತಿಗೂ ಕೇಳ ಬಯಸಿಲ್ರಿ, ನಿಜ ಹೇಳಕತ್ತೀನಿ. ನೀನು ಉಪವಾಸ ಮಾಡಿ ನಾನು ದೇವ್ರ ಸತ್ಯವಾಗ್ಲೂ ಅವರಿಂದ ನನಗೆ ಎಷ್ಟು ಜೀವನದೊಳಗೆ ನನಗೆ ಏನೆಲ್ಲ ಖುಷಿನ ಕಸ್ಕೋಬೇಕು ಅದನ್ನೆಲ್ಲ ಕಸ್ಕೊಂಡ್ಬಿಟ್ಟಾರ. ಅಂದ್ರೂ ನನಗೇನು ಫರಕ್ ಬಿದ್ದಿಲ್ರಿ ಫ್ರೆಂಡ್ಸ್. ಹೆಂಗೋ ಜೀವನ ನಡ್ದೈತಿ, ಹೆಂಗೋ ನಾಲ್ಕು ಮಂದ್ಯಾಗ ಒಳ್ಳೆ ರೀತಿಯಾಗಿ ನಾವು ಬದುಕಾಕತ್ತೀವಿ. ಒಮ್ಮೊಮ್ಮೆ ಅಳು ಬಂದ್ಬಿಡ್ತೈತಿ, ಏನಪ್ಪ ಹೆಂಗಪ್ಪ ಅನ್ನಂಗಂತ ಅನಿಸ್ಬಿಡ್ತೈತಿ. ಆದರೂ ಧೈರ್ಯ ಬಿಡಂಗಿಲ್ಲ. ಯಾಕಂದ್ರೆ ನಮ್ಮವ್ವ ನಮ್ಮಪ್ಪ ಕುಡುಕಿದ್ರು ಅಂಥ ಪರಿಸ್ಥಿತಿ ಒಳಗೆ ನಾಲ್ಕು ಮಕ್ಕಳನ್ನ ದಂಡಿಗೆ ಹಚ್ಚಿ ಸ್ಟ್ರಾಂಗಾಗಿ ನಿಂತಾಳ. ನಮ್ಮ ಅವ್ವಂದೇ ನಾವು ಮೋಟಿವೇಶನ್ ಆಗಿ ನಾವು ತೊಗೊತೀವಿ. ಆದ್ರೂ ತಿಳ್ಕೊಂಡವ್ರು ಸ್ವಲ್ಪ ತಿಳ್ಕೊಂಡ್ರೆ ನನಗೂ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಅಂತ ಅನಿಸ್ತೈತಿ. ನನಗೂ ಪದೇ ಪದೇ ಹೆಲ್ತ್ ಅಪ್ಸೆಟ್ ಆಗುತ್ತಾ. ಯೂಟ್ಯೂಬ್ದು ಪ್ರತಿ ಒಂದು ಕೆಲಸನೂ ನಾನು ಮಾಡ್ಕೋಬೇಕು. ವಿಡಿಯೋ ಮಾಡೋದ್ರಿಂದ ಹಿಡ್ಕೊಂಡು ಎಡಿಟಿಂಗ, ಎಕ್ಸ್ಪೋರ್ಟ, ಅದನ್ನು tight title, thumbnail, description box, tags, ಅದು ವ್ಯೂಸ್ ಬಂದರೂ ನಾನೇ ತಲೆ ಕೆಡ್ಸ್ಕೊತೀನಿ, ವ್ಯೂಸ್ ಬರದೇ ಇದ್ದರೂ ನಾನೇ ತಲೆ ಕೆಡ್ಸ್ಕೊತೀನಿ. ನಾಳೆ ಇವತ್ತು ಮ ಇವತ್ತು ಮಾಡಿ ಬಿಡುವಂಥದ್ದಲ್ಲ, ಇವತ್ತು ಮಾಡಿದ್ನಿ ಅಂದ್ರೆ ನಾಳೆ ಬೇರೆ ಹೆಂಗೆ ಮಾಡಬೇಕಪ್ಪ, ಜನರ ಮನಸ್ಸು ಹೆಂಗೆ ಮೆಚ್ಚಿಸ್ಬೇಕು, ಇರೋದ್ರೊಳಗನೆ ಹೆಂಗೆ ಸ್ವಲ್ಪ ನೀಟಾಗಿ ಮಾಡ್ಕೋಬೇಕು ಅನ್ನೋದು ನನಗೆ ದಿನ ಟೆನ್ಷನ್ ಇದ್ದೇ ಇರ್ತೈತಿ. ಲೇಟಾಗಿ ಮಕ್ಕೊಳೋದು, ಲಗೂಟ್ ಏಳೋದು, ಮತ್ತೇನಾದರೂ ಇದ್ದೇ ಇರ್ತಾವೆ. ಒಮ್ಮೆ ಹೆಲ್ತ್ ಅಪ್ಸೆಟ್ ಆಗುತ್ತಾ, ಒಮ್ಮೆ ಮೆಂಟಲಿ ವೀಕ್ ಆಗಿಬಿಡ್ತೀನಿ. ಒಮ್ಮೆ ಈಗ ನೋಡ್ರಿ ಒಂಥರ ಬೇಜಾರಾಯ್ತು ಅಂದ್ರೆ ಕೆಲಸ ಮಾಡೋಕೆ ಒಟ್ಟು ಮನ್ಸು ಬರೋಂಗಿಲ್ಲ. ಅಂದ್ರೆ ನಕ್ಕೋತ ವಿಡಿಯೋ ಮಾಡಬೇಕು. ನನ್ನದೇ ಆದಂಥ ಒಂದಷ್ಟು ನೋವುಗಳು ಭಾಳ ಇರ್ತಾವ. ಮನುಷ್ಯರ ಹತ್ರ ಹೇಳ್ಕೊಂಡ್ರಿ ನಮ್ಮವ್ರು ತಮ್ಮವ್ರು ಅಂತ ಒಂದು ಹೊತ್ತಿಗೆ ನಾವು ಹೇಳ್ಕೊಳಕ್ ಹೋಗ್ತೀವಲ್ಲ ಮಂದಿ ಮಕ್ಳ ಹತ್ರ, ಕೆಲವು ಟೈಮ್ದಾಗ ಅದ ನಮ್ಗೆ ವೀಕ್ ಆಗಿಬಿಡ್ತದ್ರಿ ಒಂದು ಪರಿಸ್ಥಿತಿ ಒಳಗೆ. ಅದನ್ನು ಎತ್ತಿ ತೋರಿಸಿ ನಮ್ಗೆ ವೀಕ್ ಮಾಡಿಬಿಡ್ತಾರೆ. ಹಂಗಾಗಿ ದೇವ್ರ ಹತ್ರ ಹೇಳ್ಕೊತೀನಿ, ಇಲ್ಲ ಅಂತಂದ್ರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಹತ್ರ ಹೇಳ್ಕೊತೀನಿ. ಅದು ನನಗೆ ಒಳ್ಳೆ ನೆಮ್ಮದಿ ಕೊಡ್ತೈತಿ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಏನೋ ಒಂದು ಹೇಳ್ಕೊಳಕ್ ಹೋಗಿ ಏನೇನೋ ಹೇಳ್ಕೊಳಕ್ ಹತ್ಬಿಟ್ಟಿನಿ, ಅದು ಮಾತ್ನ್ಯಾಗ ಬಂದು ಬಿಡ್ತೈತ್ರಿ. ಸಾರಿ ಫ್ರೆಂಡ್ಸ. ಒಗ್ಯಾಣ ಎಲ್ಲ ಒಗದ ನೋಡ್ರಿ. ನಮ್ಮ ಯಜಮಾನ್ರು ಬಿಳಿ ಬಟ್ಟಿ ಒಗಿಬೇಕಂದ್ರ ಕೈ ನೋವು ಬಂದ್ಬಿಡ್ತೈತಿ ನೋಡು. ಒಂದಿನ ಕೈ ಎತ್ತಕ್ಕೆ ಬರಲ್ಲ ಅವ್ರ ಅರ್ಬಿ ಒಗದ್ನಂದ್ರ. ಸ್ವಲ್ಪ ಬೇರೆ ಕಲರ್ ಇದ್ರೆ ಪರವಾಗಿಲ್ರಿ, ಇದ್ರಾಗ ಎರಡು ಈಗ ವೈಟ್ ಶರ್ಟೇ ಅದಾವ ಫ್ರೆಂಡ್ಸ. ಸಿಕ್ಕಾಪಟ್ಟೆ ತಿಕ್ಬೇಕ್ರಿ. ಹೊಲ ಮನೆ ಕೆಲಸ ಮಾಡೋರ್ ಸುತ್ತ ನೀಟ್ ಇರ್ತಾರೆ ಈಗಿನ ಕಾಲದಾಗ. ಈ ಯಜಮಾನ ಎ ಸಿ ರೂಮ್ದಾಗ ಕೂತ್ ಕೆಲಸ ಮಾಡ್ತಾರ ಅಂತಂದ್ರೂ ಹೊಲಸು ಮಾಡ್ಕೊಂಡ್ ಬರ್ತಾರ ನೋಡ್ರಿ. ಹೋಗ್ತಾರ ಕೆಲವು ಹೊಲ ಹೊಲಕ್ಕದು, ಆದ್ರೆ ಇವ್ರ ಕೆಲಸ ಮಾಡಲ್ರಿ. ಆ ಕೆಲಸ ಮಾಡೋರ್ಗಿ ಪಗಾರದ ಹಿಂಗ್ ಕೊಟ್ಟು ಬರ್ತಿರ್ತಾರ. ಭಾಳ
ನನಗಂತೂ ಸಿಟ್ಟೆ ಸಿಟ್ಟೆ ಬರ್ತದೆ ನೋಡ್ರಿ ಅವ್ರ ಅರ್ಬಿ ಒಗಿಬೇಕಂದ್ರೆ. ಎಲ್ಲ ಒಗೆದಿಟ್ಟಿನ್ರಿ. ಮತ್ತೊಂದ್ಸರಿ ನೀರಾಗ ಗೆದ್ದಿ ಸೈಡಿಗೆ ತೆಗೆದಿಟ್ಟಿನಿ. ಕಂಫರ್ಟ್ ಹಾಕಿನ್ರಿ. ಕಂಫರ್ಟ್ ಹಾಕಿ ಹಿಂಡಕತ್ತಿ ನೋಡ್ರಿ.
ಅನ್ನ ಅಂತೂ ಆಯ್ತು ನೋಡ್ರಿ. ಅನ್ನಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ, ರೇಷನ್ ಅಕ್ಕಿ ಇಟ್ಟಿನ್ರಿ. ಬಿಸಿ ಬಿಸಿಯಾಗಿ ಊಟ ಮಾಡಿದ್ರೆ ಆಯ್ತು ಅಂತೇಳಿ ಸ್ವಲ್ಪ ಮೆತ್ತಗೆ ಮಾಡಿ ನೋಡ್ರಿ ಫ್ರೆಂಡ್ಸ, ಮೆತ್ತಗೆ ಮಾಡೀನಿ ರೀ. ನಾನು ಯಾವಾಗಲೂ ಅನ್ನ ಬೊಗಣೆಗ ಮಾಡೋದು, ಕುಕ್ಕರ್ನಾಗ ಮಾಡಲ್ಲ. ಸೊ ಈಗ ಎಷ್ಟು ಬೇಕೋ ಅಷ್ಟು ಪೂರ್ತಿ ಮಾಡ್ಕೊಂಡಿನಿ ರೀ. ಮುಂಜಾನೆ ಯಜಮಾನ್ರು ನಾಷ್ಟ ಮಾಡಿ ಹೋಗ್ಯಾರ ಅಷ್ಟೇ. ಮಧ್ಯಾಹ್ನ ಊಟಕ್ಕೆ ಹೊರಗಡೆ ಹೋಗಿದ್ದಾರೆ, ನಂದಿಕೋಲ್ ಪೂಜೆ ಐತಂತೇಳಿ ಅಲ್ಲೇ ಊಟ ಮಾಡ್ಕೊಂಡು ಬರ್ತಾರೆ ರೀ ಅವರು. ಈಗ ನಾವು ಪೂಜಾರಿಗಳು ಮಂದಿ ನೋಡ್ರಿ, ಹಾಗಾಗಿ ಜಾಸ್ತಿ ಇನ್ವೈಟ್ ಮಾಡ್ತಾರೆ ಈ ಟೈಮ್ದೊಳಗೆ, ಸಂಕ್ರಾಂತಿ ಟೈಮ್ದೊಳಗೆ. ಹಾಗಾಗಿ ಅವರು ಅಲ್ಲೇ ಊಟಕ್ಕೆ ಹೋಗ್ತಾರೆ. ನಾನು ಮತ್ತು ಮಕ್ಕಳು ಸ್ನೇಹನು ಬಂದಾಳ್ರಿ ಸಾಲಿಲಿಂತ. ನಿನ್ನೆ ಚಪಾತಿ ನೋಡ್ರಿ ಉಣ್ತಾರಂತ ಮಾಡಿದೆ, ಮಾಡಿದಾಗ ಉಣಲ್ಲ, ಯಾವಾಗ ಮಾಡಲ್ಲ ಆವಾಗ ಏನೈತಿ ಬೇಕಂತ ಕೇಳ್ತಾರೆ. ಹಿಂಗೆ ಪರೀಕ್ಷೆ ಇರ್ತದೆ ಮನ್ಯಾಗ ಗಂಡ ಮಕ್ಕಳು.
ರೊಟ್ಟಿನೇ ಉಂಡ್ರು ಅವ್ರು ಜಾಸ್ತಿ, ಹಂಗಾಗಿ ಎರಡು ಚಪಾತಿ ಎಕ್ಸ್ಟ್ರಾ ಉಳಿದು ರೀ. ಒಂದು ಸ್ವಲ್ಪ ಹಾಲು ಅದಾವು, ಉಣ್ಣು ಕಾಸಿಟ್ಟೀನಿ. ಗ್ಯಾಸ್ ಕಟ್ಟಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ ನೋಡ್ರಿ. ಇದು ಇಷ್ಟು ಬಾಂಡೆನೂ ತಿಕ್ಕೊಂಡಿನಿ, ಅವು ಸಮಯನೂ ಕೂಡ ತಿಕ್ಕೀನಿ. ಇನ್ನೊಂದು ಇದು ನೋಡ್ರಿ, ಇದು ಭಾಳನೇ ವೈಟ್ ಕಲರಾಗಿ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಫ್ರೆಂಡ್ಸ್. ಎಷ್ಟು ತಿಕ್ಕಿದ್ರು ಈ ಬೋರಿನ ನೀರಿಗೆ ವೈಟ್ ಆಗಿಬಿಟ್ಟಿತ್ತು ಫುಲ್. ಇದೇನೈತೆ ನೋಡ್ರಿ, ಈಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚೀನಿ ರೀ. ಮೊನ್ನೆ ಒಬ್ರು ಸಿಸ್ಟರ್ ಕಮೆಂಟು ಮಾಡಿದ್ರು, ನನ್ಗೆ ಗೊತ್ತಿದ್ರು ನಾನು ಮಾಡ್ಬೇಕನ್ನೋ ತಲೆಗೆ ಬಂದಿದ್ದಿಲ್ಲ. ಬಟ್ ಅವ್ರು ಕಮೆಂಟ್ ನೋಡಿದ್ಮ್ಯಾಗ ಹೌದಲ್ಲಪ್ಪ ಅನ್ನಂಗೆ ಅನ್ಸಿತ್ತು, ಹಂಗಾಗಿ ಹಚ್ಚೀನಿ. ಬ್ಲ್ಯಾಕ್ ಕಾಣತ್ತದ್ರಿ ಅದು, ವೈಟ್ ವೈಟ್ ಐತೈತೆ ನೋಡ್ರಿ, ಅದು ವೈಟ್ ಇಲ್ಲ ಆ್ಯಕ್ಚುಲಿ, ಅದು ಡಿಸೈನ್ ಐತ್ರಿ, ಕಲ್ಲಿನ ಡಿಸೈನೇ ಆ ಥರ ಐತಿ. ಕ್ಯಾಮ್ರಾದಾಗ ಫುಲ್ ಕ್ಯಾಪ್ಚರ್ ಆಕತೈತಿ ನೋಡ್ರಿ ಅದು. ಸಿಂಕುನು ಕೂಡ ತಿಕ್ಕಿ ನೋಡ್ರಿ, ಎಲ್ಲ ಹೋಗೈತಿ ಬ್ಲ್ಯಾಕ್ ಕಲರ, ಅಲ್ಲೊಂದು ಸ್ವಲ್ಪ ಉಳ್ಕೊಂಡೈತಿ ನೋಡ್ರಿ. ಇದು ಎರಡು ಈ ಸದ್ಯಕ್ಕೆ ಅದು ಒಂಥರ ಸ್ಮೆಲ್ ಬರಂಗೆ ಬಂದಂಗೆ ಆಕತ್ತವ್ರಿ ನೀರು. ಸೊ ಅವನ್ನ ಹಾಕಿ ಬೇರೆ ತೊಗೊಂಡ್ರೆ ಆಯ್ತು ಅಂತೇಳಿ ಈಗ ಅಲ್ಲೇ ಇಟ್ಟೀನಿ. ನೆಕ್ಸ್ಟ್ ಹಾಕ್ತೀನಿ ರೀ, ಯಾವಾಗ ಒಂದು ಸ್ವಲ್ಪ ಕೈಯಾಗ ಅಮೌಂಟ್ ಬರ್ತಾವಲ್ಲ ಅವೆರಡು ಹಾಕಿ. ಇನ್ನೊಂದು ಹಿತ್ತಾಳಿದು ಒಂದೇನೋ ಐತ್ರಿ, ಅದನ್ನು ಹಾಕಿ ವೇಸ್ಟ್ ರೀ, ಅವು ಮನೆಗೆ ಯೂಸ್ ಮಾಡಲಾರ್ದು. ಇನ್ನೊಂದು ಇವು ಮೂರು ಅದಾವ್ರಿ, ಇವು ಸಣ್ಣ ಸಣ್ಣ ಮೂರು ಅದಾವ್ರಿ ಫ್ರೆಂಡ್ಸ. ಹಾಗಾಗಿ ಒಂದು ಇಟ್ಕೊತೀನಿ, ಎರಡು ಏನೈತೆ ಹಾಕ್ತೀನಿ, ಇನ್ನೊಂದು ಯಾವುದೇ ಐತಿ ಅದನ್ನ ಹಾಕಿ ಒಂದು ಚಲೋದು ಹಿತ್ತಾಳಿದು ಹಿಂಗೆ ಗ್ಲಾಸ್ ಎದ್ದಿ ನೀರು ಕುಡಿಯಂಗೆ ತೊಗೊಂಡು ಬರ್ತೀನಿ. ಹೊಳ್ಳಿ ಮತ್ತೆ ಇದ ನೈಟಿ ಹಾಕೊಂಡೆ ನೋಡ್ರಿ. ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ನೆಲ ಒರೆಸ್ಬೇಕಾ ಸ್ವಲ್ಪ, ಇನ್ನೂ ನೆಲ ನೀಟ್ ಐತ್ರಿ ಫ್ರೆಂಡ್ಸ. ಸಾಯಂಕಾಲ ಒರೆಸ್ಕೊತೀನಿ, ಸದ್ಯ ಆಗಂಗಿಲ್ಲ. ಯಾಕಂದ್ರೆ ನಿನ್ನೆ ಸ್ವಲ್ಪ ಇಡೀ ದಿನ ಉಪವಾಸ ಮಾಡಿ ನೋಡ್ರಿ, ಏನೂ ಅನಿಸಿಲ್ಲ ನಿನ್ನೆ ಮಾಡುವಾಗ. ಇವಾಗ ಬೆಳಗ್ಗೆನೂ ಅಷ್ಟೇನೂ ಅನಿಸಿಲ್ಲ, ಬಟ್ ಇವಾಗ ಯಾಕೋ ಸ್ವಲ್ಪ ಹೊಟ್ಟೆ ಉಬಾರ್ಸ್ದಂಗೆ ಆದಾಗಂತ ಅನ್ಸೈತ್ರಿ ಫ್ರೆಂಡ್ಸ. ಹಾಗಾಗಿ ಈಗ ಅಡುಗೆನೂ ಕೂಡ ಮಾಡಿದ್ದೀನಿ ರೀ. ಏನು ಮಾಡೀನಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆಕ ಮಗಳು ಬಂದ ನೋಡ್ರಿ ಸಾಲಿಲಿ ಅಂತ, ಆಕೆಗೆ ಹಸಿವಾಗೈತಿ ಈಗ. ಈ ನನ್ನ ಮಗ ಪುಗ್ಗಗಳು ತೊಗೊಂಡು ನಿಂತು ಬಿಡ್ತಾನ. ಏಯ್ ತೆಗಿಯೋದನ ಪಿಲ್ಯ ಒಕ್ಕಟ್ ಬಿಡ್ತು ನೋಡ ಅವ್ನು ಕಸದ ಡಬ್ಬ್ಯಾಗ ಹೋಗಿಲ್ಯಾ. ಮತ್ತು ಸುಮ್ ಕುಂದ್ರಲ್ಲ, ಚಂದನ ಬ್ಯಾಗ ಇಟ್ಕೊಂಡು ಕುಂಡ್ರದಿಲ್ಲ ಅವನು ಒಂದಾಗನೇ ಒಂದು. ಇದೇ ಕೆಲಸ ನೋಡ್ರಿ. ನಮ್ಮ ಮನೇನು ನೀಟ್ ಐತ್ರಿ ಫ್ರೆಂಡ್ಸ್, ಹೊಲಸ ಇಲ್ಲ. ಸೊ ಕಾರ್ಟೂನ್ ನೋಡ್ಕೊತ ಕೂತಾರ್ರಿ. ಇಲ್ಲಿ ನೋಡ್ರಿ ಮಸ್ತಾಗಿ ಸದ್ಯಕ್ಕೆ ಟೊಮೆಟೊ ಗೊಜ್ಜು ನೋಡ್ರಿ, ಮಸ್ತಾಗೈತ್ರಿ. ಬೆಲ್ಲ ಹಾಕಿ ಮಾಡೀನಿ ಗೊಜ್ಜು. ಟಮಾಟೆ ಸ್ವಸ್ಥ ಅದಾವ್ರಿ ಈಗಿಂಥ ಟೈಮ್ದಾಗ. ಟೊಮೆಟೊಯಿಂದ ಏನೆಲ್ಲ ಮಾಡ್ಕೋಬೋದು ಎಲ್ಲ ಮಾಡ್ಕೊಂಡು ತಿಂದು ಬಿಡ್ಬೇಕ್ರಿ. ಸೀಸನ್ ಐತ್ಲ, ಹಂಗಾಗಿ ಸಖತ್ ಟೇಸ್ಟ್ ಕೊಡ್ತೈತಿ ಮತ್ತು ರುಚಿನೇ ಇರ್ತಾವೆ. ಹಾಗೆ ಸಜ್ಜಕ ಮಾಡಿ ನೋಡ್ರಿ. ಈಗ ಇದಕ್ಕೆ ಹಾಲು ಕಲಸ್ಬೇಕು, ಒಮ್ಮೆ ಹಾಕಕ್ಕೋದ್ರೆ ಒಡಿತೈತ್ರಿ, ಅದಕ್ಕಂತೇಳಿ ಹಾಕಿಲ್ಲ. ಅನ್ನನೇ ಆಗೈತಿ, ಬಿಸಿ ಅನ್ನ ಆಗೈತಿ, ಗೊಜ್ಜು ರೆಡಿ ಆಗೈತಿ, ಬಿಸಿ ಬಿಸಿ ಸಜ್ಜಕ್ಕೂ ಕೂಡ ರೆಡಿ ಆಗೈತಿ ನೋಡ್ರಿ. ಈಗ ಇದಕ್ಕೆ ಹಾಲು ಹಾಕ್ಬಿಡ್ತೀನಿ.
ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಮ್ಮೆಲೆ ಹಾಕೋಕ್ಕೋದ್ರೆ ಒಡೆದು ಬಿಡ್ತೀರಿ ಅದು. ಅದಕ್ಕೆ ಸ್ವಲ್ಪ ಒಂದು ನಾಲ್ಕೈದು ನಿಮಿಷ ಆದ್ಮ್ಯಾಗ ಹಾಕೋದೇ ಬೆಟರ್. ನಾ ಬಿಸಿ ಬಿಸಿ ಐತೆ ನೋಡಿರಿ ಫ್ರೆಂಡ್ಸ. ಸೊ ಇದಕ್ಕೆ ಒಂಚೂರು ತುಪ್ಪ ಮಿಕ್ಸ್ ಮಾಡೋಣ. ಊಟಕ್ಕೆ ಕೊಡೋಣ ರೀ ಮಕ್ಳಿಗೆ ಬಿಸಿ ಬಿಸಿ ರೇಷನ್ ಅನ್ನ ನೋಡ್ರಿ, ಹೊಟ್ಟೆ ತುಂಬುತ್ರಿ. ಮಕ್ಳಿಗೂ ಮೆತ್ತಗಿರ್ತೈತೆ ಹೊಟ್ಟಿಗೆ ಬಿಸಿ ಬಿಸಿ ಅನ್ನ. ಈ ಅನ್ನದ ಜೊತೆಗೆ ಟೇಸ್ಟಿಯಾಗಿರುವಂಥ ಗೊಜ್ಜು ನೋಡ್ರಿ, ಟೊಮೆಟೊ ಗೊಜ್ಜು. ಅದ್ರ ಮ್ಯಾಗ ತುಪ್ಪ ಹಾಕೊಂಡ್ರೆ ನಡೀತೈತಿ. ಇವ್ರಿಗೆ ಸಜ್ಜಕದೊಳಗೂ ತುಪ್ಪ ಬೇಡ ಅಂತ, ಅಂದಾಗೂ ತುಪ್ಪ ಬೇಡ ಅಂತ. ಈಗ ಈಗ ಮಗಳ ತಾಟ್ ರೆಡಿ ಮಾಡೀನಿ ರೀ. ಇದೇ ಥರ ಮಗಂದೂ ಕೂಡ ರೆಡಿ ಮಾಡ್ತೀನಿ. ಈ ಥರ ಅನ್ನ ಗೊಜ್ಜು ಮ್ಯಾಗ ಒಂಚೂರು ತುಪ್ಪ ಹಾಕ್ಕೊಂಡು ಒಂದು ನಾಲ್ಕು ಹಪ್ಪಳಾರ ಕುರುಡ್ಗೆರ ಕರ್ದು ಬಾಜಿಗೆ ಇಟ್ಕೊಂಡು ಉಣ್ತಾ ಇದ್ರೆ ಸ್ವರ್ಗನೇ ನೋಡಿರಿ ಫ್ರೆಂಡ್ಸ್, ಮಸ್ತಾಗತ್ತೆ ನೋಡ್ರಿ. ನಾನು ಮಾಡಿದ ರೊಟ್ಟಿ ಅಂತೂ ನಾನೇ ಕಣ್ಣು ಬಿಡತ್ತೇನೆ ರೀ, ಅಷ್ಟು ಚಂದ ಆಗ್ಯಾವ ರೀ ಫ್ರೆಂಡ್ಸ. ತಳ್ಳಗಾಗ್ಯಾವು, ಹಪ್ಪಳದಂಗೆ ಆಗ್ಯಾವು. ಸ್ವಲ್ಪ ಹಿಂಗೆ ಎತ್ತರಾಗ ಹಿಂಗೆ ಜಾಸ್ತಿ ಹಿಂಗೆ ಜೋರು ಎತ್ತಕ್ಕೆ ಹೋದ್ನಿ ಅಂದ್ರೆ ಪಳಕ್ ಅಂದ್ಬಿಡ್ತಾವು. ಇದು ಏನೇ ಹಂಗೆ ಐತೆ ನೋಡ್ರಿ, ಅದಕ್ಕೆ ಅದನ್ನ ತಳಗನೇ ಇಟ್ಟೆ ಫ್ರೆಂಡ್ಸ. ಫುಲ್ಲ ಹಪ್ಳದಂಗೆ ಆಗಿಬಿಟ್ಟವು ನೋಡ್ರಿ ಫ್ರೆಂಡ್ಸ, ಉದ್ದಿನ ಹಪ್ಳ ಅಂತಾರೆ ನೋಡ್ರಿ, ಆ ಥರ ಆಗಿದ್ದಾವು. ಈಗ ನಾನು ಸಜ್ಜಕ ಊಟ ಮಾಡಿದ್ದೀನಿ ರೀ, ಬಿಸಿ ಬಿಸಿ ಇದ್ದಾಗನೇ ಚಲೋ ಅನ್ಸುತ್ತೆ ಅಂತೇಳಿ ಸಜ್ಜಕ ಊಟ ಮಾಡಿದ್ದಾದ್ಮ್ಯಾಗ ಇವಾಗ ನೋಡ್ರಿ ರೊಟ್ಟಿ ಉಣ್ಣಾತೀನಿ. ಅಪರೂಪ ಏನಂತೀರಿ, ಮೊನ್ನೆ ಮಾಡಿದೆ, ನಿನ್ನೆ ಉಪವಾಸ, ಹಂಗಾಗಿ ಇವತ್ತು ಊಟ ಮಾಡತ್ತೀನಿ ರೀ ನಾನು. ಬಗಸ್ದಂಗೆ ಆಗ್ಬಿಟ್ಟೈತಿ. ಇದಕ್ಕಿನ್ನ ಎಣ್ಗಾಯಿ ಇತ್ತಂದ್ರೆ ಇಲ್ಲ ಉದ್ರಿ ಬೇಳೆ ಇತ್ತಂದ್ರೆ ಇನ್ನೂ ಟೇಸ್ಟ್ ಆಕ್ಕಿತ್ತು. ಬಟ್ ಈಗ ಏನೈತೆ ಅದನ್ನ ಊಟ ಮಾಡೋಣಂತ. ಇದಕ್ಕೆ ಈಗ ಗುರಳ್ಳಿ ಹಿಂಡಿ ಕಾಯ್ದು ಸಾರಿ ಅಗಸಿ ಹಿಂಡಿ ಹಾಕ್ಕೊಂಡೀನಿ ರೀ, ಶೇಂಗಾ ಚಟ್ನಿ ಹಾಕ್ಕೊಂಡೀನಿ. ಇವೆರಡಕ್ಕೂ ಈಗ ನಡ್ಬರ್ಕ ಮಸ್ತಾಗಿ ಮೊಸ್ರು ಹಾಕೊಂಬಿಡೋಣ ಅಂತ. ಗಟ್ಟಿನ ಮೊಸ್ರು ಹಾಕ್ಕೊಂಡೀನಿ ರೀ, ಕೆನೆ ಮೊಸರು. ಸೊ ಮಸ್ತ್ ಜಬರ್ದಸ್ತಿ ಊಟ ಮಾಡ್ತೀನಿ ರೀ. ನನಗಂತೂ ಈ ಥರ ಲೋಕಲ್ ಅಂದ್ರೆ ಹಿಂಗೆ ನಮ್ಮ ಕಡೆದು ಊಟ ಅಂದ್ರೆ ಭಾಳ ರುಚಿ ರೀ. ಎರಡು ರೊಟ್ಟಿ ಅನ್ಬೋದು. ನಾನೀಗ ಎರಡು ರೊಟ್ಟಿ ತೊಗೊಂಡೀನಿ. ಸೊ ಅನ್ನ ಉಂಡ್ರು ಅಂತೀನಿ, ಇರ್ಲಿಕ್ಕಿಲ್ಲ. ಮೊದಲು ಎಲ್ಲ ಎರಡು ಚಟ್ನಿ ಮಿಕ್ಸ್ ಮಾಡ್ಕೊಂಡು ಮಸ್ತಾಗಿ ಖಾರ ಖಾರವಾಗಿ ಊಟ ಮಾಡಿಬಿಡಮಂತ. ಮಕ್ಕಳು ವಿಡಿಯೋ ಮಾಡೋಕೆ ಫ್ರೀ ಇಲ್ಲ, ಟ್ರೈಪಡಿಗೆ ಹಾಕುವಷ್ಟು ಪೇಷನ್ಸ್ ನನ್ನ ಬಲ್ಯಕ್ಕಿಲ್ಲ. ಹಂಗೇನೆ ತಿನ್ಬೋದು ನಾ ಮಾಡಿದ ರೊಟ್ಟಿ. ಎರಡು ಹಂಚಿಟ್ಟು ಎರಡು ಕಡೆ ಚಲೋ ಹೊತ್ನ್ಯಾಗ ಬೇಯಿಸಿನ್ರಿ, ಸಣ್ಣ ಉರಿ ಇಟ್ಟು ಸಖತ್ತಾಗಿ ಆಗಿದಾವ ರೊಟ್ಟಿ ಅಂತೂ. ನಂದ ಕಣ್ಣು ಬೀಳುತ್ತನ, ಹೊಟ್ಟೆ ಕಡಿತದೆ ಎಲ್ಲೇ ನನಗೆ ಗೊತ್ತಿಲ್ರಿ. ಈ ಥರ ಯಾರಿಗೆ ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ ಹೇಳ್ರಿ. ಆ ಚಟ್ನಿ ಮೊಸರು ಕಲ್ಸೋರಾಗ ಎಲ್ಲ ಚೂರಾಗ್ಬಿಡ್ತು.
ಮಸ್ತ್ ಟೇಸ್ಟ್ ಆಗೈತ್ರಿ ಫ್ರೆಂಡ್ಸ. ಈಗಂತೂ ಸಂಕ್ರಾಂತಿ ಒಳಗೆ ಈ ರೊಟ್ಟಿ ಸೀಸನ್ನೇ ಬಾಡಿ. ಈ ಥರ ರೊಟ್ಟಿ ಮಾಡಕ್ಕೆ ಮುನ್ನೂರು ರೂಪಾಯಿ ತೊಗೊಂತಾರೆ ರೀ. ನಾವೇ ಹಿಟ್ಟು ಬೀಸಿ ಕೊಟ್ಟು ಬರಬೇಕು. ನಮ್ಮ ಮನೆಗೆ ಬಂದು ಮಾಡಿದ್ರೆ ಎರಡು ನೂರು, ಅವ್ರ ಮನೆಗೆ ನಾವು ಹೋಗಿ ಅವ್ರ ಮನೆಗೆ ನಾವು ಹಿಟ್ಟು ಕೊಟ್ಟು ಬಂದೇವಂದ್ರೆ ಮುನ್ನೂರು ರೂಪಾಯಿ. ಸೊ ನಾನೇ ಮನೆಗೆ ಮಾಡೋದ್ರಿಂದ ಆ ಮುನ್ನೂರು ರೂಪಾಯಿ ಉಳಿಸ್ದಂಗೆ ಆಯಿತು. ಆ್ಯಕ್ಚುಲಿ ನನಗೆ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿತ್ತಂದ್ರೆ ಮಾಡೋದು ಇದ್ದಿದ್ದಿಲ್ಲ. ಬಟ್ ಅಂದರೂ ಯಜಮಾನ್ರಿಗೋಸ್ಕರ ಮಾಡಿದೆ. ಅವ್ರಿಗೆ ಭಾಳ ಲೈಕ್ ಆಗ್ತಾವೆ, ಮಕ್ಳಿಗೂ ಇಷ್ಟ ಆಗ್ತಾವೆ. ಅದಕ್ಕೆ ಮಾಡಿದೆ ನೋಡ್ರಿ. ರೆಡಿಮೇಡ್ ತಂದ್ರೆ ಇದ್ರಷ್ಟು ಟೇಸ್ಟು ಇದ್ರಷ್ಟು ಖುಷಿ ಇರ್ತಿರ್ಲಿಲ್ಲ. ಮನೆ ಮಾಡ್ಕೊಂಡು ತಿನ್ನೋದೇ ಬೆಸ್ಟ್ ನೋಡ್ರಿ ಫ್ರೆಂಡ್ಸ. ಜಾಸ್ತಿ ಅಕ್ಕಿ ಮಿಕ್ಸ್ ಮಾಡಿರ್ತಾರೆ ರೆಡಿಮೇಡ್ ರೊಟ್ಟಿಗಳೊಳಗೆ. ಭಾಳ ತೆಳ್ಳಗೆ ಅದು ಏನು ಪೇಪರ್ ಆಡಿದ್ದಂಗೆ ರೀ, ಅದು ರುಚಿನೇ ಬರಂಗಿಲ್ಲ. ಐದು ರೂಪಾಯಿ. ಸ್ವಲ್ಪ ದಿಪ್ಪಾಗಿ ಎಳ್ಳು ಎಳ್ಳು ಹಚ್ಚಿದ್ದು ಎಲ್ಲ ತೊಗೊಂಬರಕ್ಕೆ ಹೋದ್ರೆ ಹತ್ತು ರೂಪಾಯಿಗೊಂದು. ಸೊ ಇದು ಬೆಸ್ಟ್ ನೋಡ್ರಿ. ಯಾಕಂದ್ರೆ ನನಗೆ ಮಾಡಕ್ಕೆ ಬಂದ್ರೂ ಯಾಕೆ ಸುಮ್ಮನೆ ಇದು ಮಾಡ್ಕೊತ ಕುಂಡ್ರದ, ಅದಕ್ಕಂತೇಳಿ ಯಜಮಾನ್ರಿಗೋಸ್ಕರ ಮಾಡಿದೆ. ನಾನು ಮುನ್ನೂರು ರೂಪಾಯಿ ಉಳಿಸ್ದಂಗೆ ಆಯ್ತು ನೋಡ್ರಿ ಫ್ರೆಂಡ್ಸ. ನನಗೆ ಗಳಿಕೆ ಹೆಚ್ಚು ಮಾಡ್ತೀನೋ ಬಿಡ್ತೀನೋ, ಉಳ್ಸೋದಂತ್ರೂ ಎತ್ತಿದ ಕೈ ಸಂಸಾರದೊಳಗೆ. ಬಿಸಿ ಬಿಸಿ ಅನ್ನ ರೀ, ಏನ ಬಿಸಿ ಐತಿ ರೇಷನ್ ಅಕ್ಕಿ ಅನ್ನ ಮತ್ತು ಟೊಮೆಟೊ ಗೊಜ್ಜು ಕಾಂಬಿನೇಷನ್ ಅಂತೂ ಮಸ್ತ್ ಆಗೈತ್ರಿ ಸದ್ಯಕ್ಕೆ. ಮಗಳದು ಊಟ ಆಯಿತು. ನಾನು ರೊಟ್ಟಿ ಊಟ ಮಾಡೋಷ್ಟೊತ್ತಿಗೆ ಮೊದಲು ಅವರಿಗೆ ಹಾಕೋತಿದ್ ನೋಡ್ರಿ. ಅದಕ್ಕೆ ಒಂದ್ ಸ್ವಲ್ಪ ವಿಡಿಯೋ ತಗೋರವ ಅಂತಂದೆ. ಹಂಗೆ ಸ್ವಲ್ಪ ಆದ್ರೂ ವಿಡಿಯೋ ಮನ್ಸಿಗೆ ಇಷ್ಟ ಆಗಿತ್ತು ಅಂತಂದ್ರೆ ಅಷ್ಟೇ ಲೈಕ್ ಮಾಡ್ರಿ, ಇರ್ಲಿಕ್ಕ ಲೈಕ್ ಮಾಡಬೇಡ್ರಿ. ಸೊ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಊಟ ಮಾಡೋಣ ಬರ್ರಿ ಎಲ್ಲರೂ, ಊಟ ಮಾಡಿ ಸಿಗೋಣ. ರಾಯರ ನಾಮಾಂಕಿತವನ್ನು ಕೂಡ ಬರ್ದೆ ನೋಡ್ರಿ ಫ್ರೆಂಡ್ಸ. ಸಿಂಪಲ್ ಪೂಜೆ ರೀ. ಹೂ ಏರಿಸ್ರಿ ಅಂತ ಹೇಳ್ತಿರ್ತೀರಿ. ನಮ್ಮ ಯಜಮಾನ್ರು ಬರುವಾಗ ಅಲ್ಲೇ ಕಾಲಾಗ ಇರ್ತಾವ್ರಿ ಗಾಡಿಗಳು, ತೊಗೊಂಡು ಬರಲ್ಲ. ಹೇಳಿ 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 ಸಾಕಾಯಿತು. ಹಾಗಾಗಿ ನನಗೂ ಹೋಗೋಕ್ಕಾಗಲ್ಲ. ಒಂದೊಂದು ಕಡೆ ಒಂದೊಂದು ಸಿಗ್ತಾವೆ. ಇಲ್ಲಿ ಅಂತರೂ ನಡ್ಕೋತ ಅಂತರೂ ನನಗೆ ಮಗ್ ಈ ಪಿಲ್ಲೆನ ಎಳ್ಕೊಂಡು ಹೋಗೋದೇ ಆಗಂಗಿಲ್ಲ ರೀ ಫ್ರೆಂಡ್ಸ. ಹೋಗ್ಬೋದು, ಬಟ್ ಇಬ್ಬರು ಟೈಮಿಂಗ್ ಚೇಂಜ್ ಐತಿ ಮಗಂದು ಮಗಳದು. ಇವ್ನ ಕರ್ಕೊಂಡು ಹೋಗಿ ಬರ್ಬೇಕಂದ್ರೆ ಆಕಿ ಮನೆಗೆ ಬರ್ತಾಳೇನೋ ಹಿಂಗತ್ತ ಅಂತ ಅನಿಸ್ತಿರ್ತೈತಿ. ಒಂದೊಂದು ಸರಿಗೆ ಅನಿವಾರ್ಯ ಇದ್ದಾಗ ಮತ್ತೆ ಹೋಗಲೇಬೇಕು, ಹೋಗಿ ಬರ್ತಿರ್ತೀನಿ. ಬಟ್ ಇರಲಿ, ಎಲ್ಲನೂ ರಾಯರಿಗೆ ಒಪ್ಪಿಸಿ ನೋಡ್ರಿ. ಅವರೇ ಎಲ್ಲದಕ್ಕೂ ಒಳ್ಳೆ ಮಾರ್ಗ ತೋರಿಸ್ಬೇಕ್ರಿ ಫ್ರೆಂಡ್ಸ. ಅವರೇ ನನ್ನ ಮನಸ್ಸಿನ ನೋವುಗಳನ್ನು ಅರ್ಥ ಮಾಡಿಕೊಂಡು ಒಳ್ಳೇದು ಮಾಡ್ತಾರ ಅನ್ನೋದೊಂದು ಭರವಸೆ ನೋಡ್ರಿ. ಸದ್ಯ ಸಾಯಂಕಾಲಕ್ಕೆ ನಾನು ಶೇಂಗಾ ಹೋಳ್ಗೆ ಮಾಡ್ತೇನೆ ರೀ. ಶೇಂಗಾ ಅಂತೂ ಆಲ್ರೆಡಿ ಹುರಿದಿಟ್ಟಿನಿ. ಈ ಸರಿ ತರಿಸಿಲ್ಲ ಶೇಂಗಾ, ಮೊನ್ನೆ ಸರಿ ಭೀ ಇಷ್ಟು ಅದಾವ ನೋಡ್ರಿ. ನಾ ಇನ್ನೂ ಒಂದು ಕಿಲೋದಷ್ಟು ಅದಾವ ಶೇಂಗಾ. ಅದಕ್ಕೆ ಈ ಸದ್ಯಕ್ಕೆ ಈ ಬೋಲ್ದಾಗ ಮಿಕ್ಸ್ ಮಾಡ್ತೀನಿ ರೀ. ಏನೇನಪ್ಪ ಅಂತಂದ್ರೆ ಈಗ ಮಮ್ಮಿ ಅಲ್ಲಿಕ
नाही मिळाली.
ಇವ್ರಿದ್ದೆ ಅಲ್ಲಿ
हाँ, मैं खेळत आहो.
ಪುಟ್ಟ ಖಾಲಿ ವರಿ.
नाही नाही
ಸೊ ಇವಾಗ ನೋಡ್ರಿ ಶೇಂಗಾ ಹಾಕೊಂಡಿನಿ ಬೌಲ್ದೊಳಗೆ. ಹಾಗೇನೆ ಬೆಲ್ಲ ನೋಡ್ರಿ, ಬೆಲ್ಲನೂ ಕೂಡ ಏನು ಮಾಡೀನಿ ಅಂತಂದ್ರೆ ಚಾಕುಲಿಂದ ಕಟ್ ಮಾಡ್ಕೊಂಡಿನಿ ರೀ. ಮೆತ್ತನ್ ಬೆಲ್ಲ, ಇದು ಆರ್ಗಾನಿಕ್ ಬೆಲ್ಲ ರೀ ಫ್ರೆಂಡ್ಸ.
मम्मी जाऊ.
ಹ್ಞೂ ಎಲ್ಲೇ ಎಲ್ಲ ಕುಟ ಸವ ಕುಟಾಗ ಕುಟ ಚಲ ಮವ್ವ ಏ ಎಲ್ಲಿ ಹೊಂಟಿರಿ?
ओके.
ಬೌಲ್ದಾಗ ಮೊದಲು ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಇದನ್ನೇ ಮಿಕ್ಸಿ ಕುಟ ಚಲೋ ಪಾರ್ಕಿಂಗ್ ಮಧ್ಯೆ, ಹಾಂ
खाली. पहिल्या मजल्यावर.
ಫಸ್ಟ್ ಫ್ಲೋರ್ मध्ये कुठं
पिऊ त्यांच्याकडे आणि ते हिनी आहेत बघा, ते अमृताकडे.
असं का?
हा.
बरं बरं चालते. पार्किंगमध्ये जाऊ नका, पिल्ल्याला पण घे.
हा. येणार आहे का तू? मग बंद कर टीव्ही.
ए पिल्लू आगाव करू नको. हा आ पिल्ल्या ಹೇಳ್ ಕಳಿಸ್ಬೇಕ್ರಿ ಮಕ್ಳಿಗೆ, ಗೊತ್ತಾಗಂಗಿಲ್ಲ. ಕಿರಿಕಿರಿ ಮಾಡಬೇಡಪ್ಪ, ಆಗೋಪನ್ ಮಾಡಬೇಡ ಅಂತ ಹೇಳೇನ್ರಿ. ಶ್ರಾವಣಿ ಬಂದಾಳ್ರಿ, ನಮ್ಮ ದೀಪಕ್ಕನ ಮಗಳು, ನೆಗಣಿ ಮಗಳು ಶ್ರಾವಣಿ. ನನಗೂ ಮಗಳೇ ಆಗ್ಬೇಕು. ವಾಡದಾಗಿದ್ದಾಗ ಜಾಸ್ತಿ ನಂಬಲ್ಲಿ ಬಂದು ಆಡಾರಿ, ಸ್ನೇಹ ಇರ್ತಿದ್ಲಲ್ಲ ಅವಾಗಿನ ಪಿಲ್ಲು ಹುಟ್ಟಿರ್ಲಿಲ್ಲ, ಅವಾಗಿಂದನೇ ಸ್ವಲ್ಪ ಜಾಸ್ತಿ ರೂಢಿ. ನನಗೂ ಮಕ್ಕಳ ಬೇಕು, ನನಗೆ ಅವ್ರ ಕೂಡನೇ ಗೆಳತನ ಜಾಸ್ತಿ. ನನ್ನ ವರ್ಗದ ಗೆಳತನ ಅಂದ್ರೆ ನನಗೆ ಬೇರೆದವ್ರು ಯಾರೂ ಇಲ್ಲ ಫ್ರೆಂಡ್ಸ. ಈಗ ಯೂಟ್ಯೂಬ್ ಫ್ರೆಂಡ್ಸ್ ಸಿಕ್ಕಿರಿ. ಅದನ್ನು ಬಿಟ್ಟರೆ ಅತ್ತಿದೇರು, ನೆಗೆಂದೇರು, ಸೊ ಎಲ್ಲ ನಮ್ಮ ಫ್ಯಾಮಿಲಿ ಜನ, ಮೈದಂದೇರು, ಮಾವದೇರು ಇಷ್ಟೇ ನನಗೆ. ಅದನ್ನು ಬಿಟ್ಟರೆ ಮತ್ತೆ ಯಾರನ್ನೂ ನಾನು ಹೆಚ್ಚಿಗೆ ಅಂದರೆ ನನಗೆ ಅದು ನೆಸೆಸಿಟಿನೇ ಬಂದಿಲ್ಲ. ಇವಾಗ ಆ ಮನೆಗೆ ಹೋದ್ಮ್ಯಾಗ ನಮ್ಮ ಓನರ್ ಆಂಟಿ ಲಕ್ಷ್ಮಿ ಅವ್ರ ಅತ್ತಿ, ಅದು ದೀಪಕ್ಕನ ತ್ರೂಯಿಂದನೇ ಬೆಟ್ ಪರಿಚಯ ಆಗಿದ್ರಿ. ಈಗ ಅವರಲ್ಲಿ ಬಾಡಿಗೆ ಇದ್ರೋದ್ರಿಂದ ನಮಗೂ ಬಾಡಿಗೆ ಮನೆ ಬೇಕಾಗಿತ್ತಲ್ಲ, ಹಾಗಾಗಿ ಅಲ್ಲೇ ನಾವು ಹೋದ್ವಿ. ಸೊ ಈಗ ಏನೈತಿ ಒಂದು ಅರ್ಧ ಪೌಣೆ ಕಿಲೋದಷ್ಟು ಮಾಡ್ತೀನಿ ರೀ. ಭಾಳ ಮಾಡಕ್ಕೆ ಹೋಗಲ್ಲ, ಮತ್ತು ಬೇಕಾದ್ರೆ ಫ್ರೆಶ್ ಆಗಿ ಮಾಡ್ಕೊಳಕ್ಕೆ ಬರುತ್ತಾ. ಸೊ ಇದನ್ನೇ ಮಿಕ್ಸಿ ಮಾಡ್ತೀನಿ. ಇವಾಗ ನೋಡ್ರಿ ಉಳ್ದಿದ್ದ ಬೆಲ್ಲನ ಈ ಕಡೆಗೆ ಇಟ್ಟಿನ್ರಿ. ಆಮೇಲೆ ಬೆಲ್ಲದ ಡಬ್ಬಿ ಐತಿ, ಬೆಲ್ಲದ ಡಬ್ಬಿ ಒಳಗೆ ಹಾಕ್ತೀನಿ ಫ್ರೆಂಡ್ಸ. ಹಂಚನ್ನು ಕೂಡ ಇಟ್ಟಿನ್ರಿ ಸದ್ಯಕ್ಕೆ, ಸ್ವಲ್ಪ ಬಿಸಿ ಆಗಲಿ. ಈಗ ಒಣ ಹಿಟ್ಟು ತೊಗೊಂಡಿನ್ರಿ. ಇದು ನಾನು ಶೇಂಗಾ ಹೋಳಿಗೆನ ಮೈದಾ ಹಿಟ್ಟಿನಾಗ ಭಾಳ ಮಾಡಕ್ಕೆ ಹೋಗಲ್ರಿ, ಗೋಧಿ ಹಿಟ್ಟಿನಾಗೂ ಚಂದ ಆಗ್ತಾವ್ರಿ. ಮಾಮೂಲಿ ಚಪಾತಿ ಹಿಟ್ಟನ್ನೇ ನೋಡ್ರಿ, ಇದು ಚಪಾತಿ ಹಿಟ್ಟನ್ನೇ ನಾದು ಇಟ್ಟಿದ್ದೆ ಐತಿ. ಸೊ ಹಾಗಾಗಿ ಈಗ ಇದನ್ನ ತೊಗೊಂಡೀನಿ. ಸ್ವಲ್ಪ ಇದು ಗಟ್ಟಿ ಬೇಕಾ, ಫ್ರಿಜ್ನಾಗ ಇಟ್ಟಿದ್ದೆ ನೋಡ್ರಿ ನಾನು, ಸ್ವಲ್ಪ ಗಟ್ಟಿನೇ ನಾದ್ಕೊಂಡಿದ್ದೆ ನೋಡ್ರಿ. ಇದು ಕರೆಕ್ಟಾಗಿ ಹದ ಐತ್ರಿ ಸದ್ ಶೇಂಗಾ ಹೋಳಿಗೆ ಮಾಡಕ್ಕೆ. ಸೊ ಇದು ನೋಡ್ರಿ ಶೇಂಗಾನು ಕೂಡ ಒಬ್ಬೊಬ್ರು ನೀರು ಹಾಕಿ ಮಿತ್ತಾರಂತ, ನಾ ಏನು ಮಾಡಿಲ್ರಿ, ಡೈರೆಕ್ಟ್ ಮಿಕ್ಸಿದೊಳಗನೆ ಹಾಕಿನಿ. ಉಂಡೆ ಕಟ್ಟಿದ್ರೆ ಈ ಥರ ಆಗೋದು, ಮೆತ್ತಗಂದ್ರೆ ಮೆತ್ತಗ ನೋಡ್ರಿ. ಎಲ್ಲ ಮೊದಲು ಉಳ್ಳಿ ಲಟ್ಟಿಸ್ಕೊಂಡು ಹೂರ್ಣ ತುಂಬ್ಕೊಂಡು ಬಡ ಬಡ ಹೋಳ್ಗೆ ಮಾಡಿಕೊಂಡು ಶಿ ನಿಮ್ಗೆ ಸಿಗ್ತೀನಿ ರೀ. ಯಾಕಂದ್ರೆ ಈಗ ವಿಡಿಯೋ ಮಾಡ್ಕೋತ ಕೂತ್ರ ಸ್ವಲ್ಪ ಲೇಟ್ ಭಾಳ ಆಗುತ್ತೆ, ಅದಕ್ಕಂತೇಳಿ ಇಲ್ಲಿ ಒಂದು ಪೇಪರ್ ಹಾಳೆ ಹಸಿನ್ರಿ, ಮಾಡಿ ಮಾಡಿ ಅಲ್ಲೇ ಹಾರಾಕಿದ್ನಂದ್ರೆ ಹಾರ್ತಾವ್ರಿ.
ಶೇಂಗಾ ಹೋಳಿಗೆ ಅಂತೂ ಮಾಡಿ ನೋಡಿರಿ, ಇಷ್ಟ ಆಗ್ಯಾವ ಫ್ರೆಂಡ್ಸ. ಮತ್ತು ಬೇಕಾದ್ರೆ ಫ್ರೆಶ್ ಆಗಿ ಮಾಡ್ಕೊತೀನಿ ರೀ. ಹಬ್ಬಕ್ಕೆ ಇಷ್ಟು ರಗಡ್ ಆಗ್ತಾವೆ ರೀ ಫ್ರೆಂಡ್ಸ್. ಎಷ್ಟಾಗ್ಯಾವ ಅಂತೇಳಿ ಎಣಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು ಆಗ್ಯಾವ ರೀ. ಮಕ್ಕಳು ಎರಡು ತಿಂದಾರ, ಹದಿನೆಂಟು ಆಗ್ಯಾವ ನೋಡಿರಿ ಫ್ರೆಂಡ್ಸ. ಆ್ಯಕ್ಚುಲಿ ನಾವೇ ತಿಂತೀವಿ, ಎಣಿಸ್ಬಾರ್ದು. ಬಟ್ ಆದರೂ ಏನೋ ಅಂತ ಒಂದೊಂದು ಸರಿಗ ರೂಢಿ ಇರ್ತೈತೆ ನೋಡಿರಿ. ಹಾಗಾಗಿ ಸ್ವಲ್ಪ ಆರ್ಲಿ ರೀ ಇವೆಲ್ಲ. ಹೂರ್ಣ ಜಾಸ್ತಿ ತುಂಬಿನ್ರಿ ಫ್ರೆಂಡ್ಸ. ಭಾಳ ಹೂರ್ಣ ಕಡಿಮೆ ಇಟ್ಟು ಕಣಕ ಭಾಳ ಇಟ್ಟರೆ ಅದು ತಿನ್ನಂಗೂ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಬಾಯಿ ತುಂಬ ಬೆಲ್ಲ ಆಗಂಗೆ ಮತ್ತು ಚೆನ್ನಾಗಿ ತಿನ್ ಒಂದೇ ತಿಂದ್ರೆ ಮನ್ಸಿಗೆ ತೃಪ್ತಿ ಆಗಬೇಕು, ಆ ಥರ ಮಾಡಿದ್ದೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ಎರಡು ಮೈ ಹಿಂಗೆ ಬೇಯಿಸ್ಬೇಕು ರೀ, ಅಂದ್ರೂ ಶೇಂಗಾ ಹೋಳ್ಗೆ ಟೇಸ್ಟ್. ಸ್ವಲ್ಪ ಈ ಥರ ಒತ್ತಿದ ಥರ ಆಗ್ಬೇಕು ನೋಡಿರಿ ಫ್ರೆಂಡ್ಸ್. ಇದಕ್ಕೆ ಎಳ್ಳು ಹಾಕ್ತಾರೆ, ಕರಿ ಎಳ್ಳು ಬಿಳಿ ಎಳ್ಳು ಇದ್ರೂ ಹಾಕ್ತಾರೆ. ನನ್ನ ಬಲ್ಲಿ ಅಷ್ಟು ತರಿಸಿದ್ದಿಲ್ಲ, ಮೊನ್ನಿದ್ದು ಸ್ವಲ್ಪ ರೊಟ್ಟಿಗೆ ಹಚ್ಚೀನಿ, ಸ್ವಲ್ಪ ಅದಾವ್ರಿ, ಅದಕ್ಕೆ ಉಪಯೋಗ ಹಾಕಿದ್ದಿಲ್ಲ. ಹಂಗಾಗಿ ಬರೀ ಶೇಂಗಾ ಮತ್ತು ಬೆಲ್ಲ ಹಾಕಿನೇ ಮಾಡೀನಿ ನೋಡಿರಿ. ಗೋಧಿ ಹಿಟ್ಟನ್ನೇ ಮಾಡೀನಿ. ಕೆಲವ್ರು ಮೈದಾ ಹಿಟ್ಟನ್ನೇ ಮಾಡ್ತಾರೆ, ಗೋಧಿ ಹಿಟ್ಟನ್ನು ಚೆನ್ನಾಗಿ ಟೇಸ್ಟ್ ಕೊಡ್ತಾವ್ರಿ ಫ್ರೆಂಡ್ಸ್. ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಹ್ಞೂ ನೋಡಿರಿ, ಈ ಥರ ಬಂತಪ್ಪ ಕಲರ್ ಅಂತಂದ್ರೆ ಕರೆಕ್ಟಾಗಿ ಹೂರಣಕ್ಕೂ ಹಿಟ್ಟು ಕಣ್ಕಕ್ಕೂ ಕರೆಕ್ಟಾಗೈತೆ ಅನ್ನಂಗೆ ಅರ್ಥ ನೋಡಿರಿ. ಬಾಯಿ ತುಂಬ ಬೆಲ್ಲ ಆಗ್ಯಾವ್ರಿ, ಮಸ್ತ್ ಆಗ್ಯಾವ. ಹಾಗೆ ಸ್ವಲ್ಪ ಹಿಟ್ಟು ಉಳ್ದೈತ್ರಿ ಫ್ರೆಂಡ್ಸ. ಆ ಹಿಟ್ಟಿನ ಈ ಸದ್ಯಕ್ಕೆ ನೋಡಿರಿ ಇಮಿಡಿಯೇಟ್ಲಿ ಕಪ್ಪಿರ್ಬಿ ಮನ್ಯಾಗ ಬಂದ್ರೆ ಲಕ್ಷ್ಮೀ ಮನೆಗೆ ಬರ್ತಾಳೆ ಯಾವುದೋ ಒಂದು ಮುಖಾಂತರ. ಅದೊಂಥರ ಒಳ್ಳೆ ಏನಂತೀರಿ ಫ್ರೆಂಡ್ಸ, ಒಳ್ಳೇದ್ರಿ ಅದು ಸೂಚನೆ ಆ ಥರ. ಇನ್ನೇ ಈಗ ಸ್ವಲ್ಪ ಸಾಸ್ ಹಚ್ಚಿ ಆ ಕಡೆಗೆ ವಿಡಿಯೋ ಮಾಡ್ಕೊಂಬರೋಷ್ಟೊತ್ತಿಗೆ ಕೆಂಪು ಕರಿ ಇರುವಿ ನೋಡ್ರಿ, ಎಲ್ಲಿಂದ ಬಂದು ಉರುಕಿರಿ. ಅಲ್ಲಿ ಬೆಲ್ಲ ಇಟ್ಟೀನಿ, ಅದಕ್ಕಾಗಿರ್ಬೋದೇನೋ. ಅಲ್ಲಿ ಬೆಲ್ಲಕ್ಕಿಲ್ರಿ ನೋಡಿರಿ, ಬೆಲ್ಲ ಒಡೆದಿಟ್ಟಿನಿ ಇಲ್ಲಿ. ಬೆಲ್ಲಕ್ಕಂತೂ ಒಂದು ಇರಿವಿಲ್ಲ. ಕಣಕ ಆ ಕಡೆ ಈ ಕಡೆ ಹೂರಣ ಬಿದ್ದಿದ್ದಕ್ಕಾಗಿರ್ಬೋದು ರೀ. ಒಂದು ಚಪಾತಿ ಆಗೈತಿ, ಇದ್ರಾಗ ಮಗಳಿಗೆ ಅರ್ಧ ಮಗನಿಗೆ ಅರ್ಧ ಕೊಡ್ತೀನಿ ರೀ. ಅಡ್ಗೆ ಮನೆಯಿಂದ ಕೆಲಸ ಮುಗಿಸೇ ಹೊರಗಡೆ ಹೋಗ್ಬೇಕಂತೇಳಿ ನೋಡ್ರಿ. ಈಗ ಮಸ್ತ್ ಶೇಂಗಾ ಸಾರು ಮಾಡೀನಿ ರೀ. ಈ ಥರ ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ತಿಳಿನೂ ಇಲ್ಲ, ಈ ಥರ ಮೀಡಿಯಮ್ ಸಾರು ಮಾಡೀನಿ ಶೇಂಗಾ ಸಾರು. ಮತ್ತು ಈ ಕಡೆಗೆ ಇನ್ನೂ ಅನ್ನ ಕುದಿಯಕತ್ತೈತಿ ನೋಡ್ರಿ. ಮಕ್ಕಳು ಶೇಂಗಾದ ಹೋಳ್ಗೆ ಉಂಡಾರ, ಒಂದು ಅರ್ಧ ಚಪಾತಿ ಉಂಡಾರ ಫ್ರೆಂಡ್ಸ. ಹಾಗಾಗಿ ಜಾಸ್ತಿ ಹಶುನು ಇರಂಗಿಲ್ಲ ಅವರಿಗೆ. ಬಿಸಿ ಬಿಸಿ ಅನ್ನ ಸಾರು ಊಟ ಮಾಡ್ಲವರು. ಸೊ ಇದು ಸ್ವಲ್ಪ ಅನ್ನ ಕುದೀಲಿ ಫ್ರೆಂಡ್ಸ. ಇವು ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಎಲ್ಲ ಅಷ್ಟು ಡಬ್ಬ್ಯಾಗ ಹಾಕಿಡ್ತೀನಿ ರೀ. ಮತ್ತು ಒಂದು ಹೋಳ್ಗ್ಯಾಗ ಸ್ವಲ್ಪ ತುಪ್ಪ ಹಚ್ಕೊಂಡು ಈಗ ತಿಂತೀನಿ ರೀ.
ಇಲ್ಲೇ ಒಂಥರ ಖುಷಿ ರೀ ನನಗೆ. ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ನಾನಂತೂ ಇಲ್ಲೇ ನೋಡ್ರಿ. ಮತ್ತೆ ಶೇಂಗಾ ಹೋಳ್ಗೆ ತುಪ್ಪ ಹಚ್ಕೊಂಡು ತಿನ್ನಕತ್ರ ಭಾಳ.
आम्ही तर दोन दोन खाल्लो असले.
ಏನೇ ಸ್ನೇಹ ಅದು ಎರಡೆರಡು ಹೋಳಿಗೆ ತಿಂದಾರ, ಅರ್ಧ ಚಪಾತಿ ಉಂಡಾರ. ಈಗೇನು ಹಸಿವಿಲ್ಲ, ಅನ್ನ ಸಾರು ಉಂಡ್ಬಿಡ್ರಿ.
हम्म.
ತುಂಬ ಉಪ್ಪು ಖಾರ ಬೇಷ್ ರೀ ಫ್ರೆಂಡ್ಸ್. ಈಗ ಎಡಿಟಿಂಗ್ ಮಾಡ್ಬೇಕು ವಿಡಿಯೋನ. ತಿಂದು ನೀರು ಕುಡಿದು ಸ್ವಲ್ಪ ಎಡಿಟಿಂಗ್ ಮಾಡ್ತೀನಿ. ವಿಡಿಯೋನ ಈಗ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಹೆಂಗಾಗೈತಿ ಅಭಿಪ್ರಾಯ ಕಮ್ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಭಾಳ ತನ ನಿಂತೀನಲ್ಲ, ಸ್ವಲ್ಪ ಸೊಂಟ ಸಪೋರ್ಟ್ಗೆ ಕುಂತೀನಲ್ಲ, ಚಲೋ ಅಂತ ಅನ್ಸಕತ್ತೈತಿ. ಹಿಂಗಾಗಿ ಓಕೆ, ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ದಾಗ ಸಿಗೋಣ. ನಮಸ್ಕಾರ.